ನಮಸ್ಕಾರ ಸ್ನೇಹಿತರೆ, welcome to my channel. ಇವತ್ತು ಬುಧವಾರ ಬೆಳಿಗ್ಗೆ 8 o'clock ಆಗಿದೆ. ನಾನು ಇವಾಗ ವ್ಲಾಗನ್ನು ಶುರು ಮಾಡ್ತಾ ಇದ್ದೀನಿ. ಇನ್ನು ತಿಂಡಿ ಪ್ರಿಪೇರ್ ಕೂಡ ಆಗಬೇಕು, ಏನೂ ಕೆಲಸ ಆಗಿಲ್ಲ. ಇವಾಗ ಬೇಗ ಬೇಗ ಕೆಲಸಗಳನ್ನೆಲ್ಲ ಮಾಡ್ತಾ ಹೋಗ್ತೀನಿ. ಅದಾದ ನಂತರ ನಾನು ಮಾತಾಡ್ತೀನಿ. ಇವತ್ತು ಏಳೋದಕ್ಕೆ ತುಂಬ ಲೇಟಾಗಿತ್ತು, ಹಾಗಾಗಿ ನಾನು ಮೊದಲು ಅನ್ನ ಮಾಡೋದಕ್ಕೆ ಇಟ್ಕೊಂಡಿದ್ದೀನಿ. ನೀರು ಕಾಯೋದಕ್ಕೆ ಇಡ್ತೀನಿ ಫಸ್ಟು ಪಾತ್ರೆಯಲ್ಲಿ. ನೀರು ಕಾದ್ಮೇಲೆ ನಾನು ಅಕ್ಕಿಯನ್ನು ತೊಳೆದ್ಬಿಟ್ಟು ಹಾಕ್ತೀನಿ. ಅಕ್ಕಿಯನ್ನು ವಾಶ್ ಮಾಡಿ ಇಟ್ಕೊಂಡಿದ್ದೆ, ಇವಾಗ ಅಕ್ಕಿಯನ್ನು ಹಾಕ್ತಾ ಇದ್ದೀನಿ. ಹಾಗೆಯೇ ಇವಾಗ ತಿಂಡಿ ಕೂಡ ರೆಡಿ ಮಾಡ್ಕೊಳ್ಬೇಕು. ಇವತ್ತು ಏಳೋದಕ್ಕೆ ತುಂಬ ಲೇಟ್ ಆಗಿಬಿಟ್ಟಿತ್ತು ಅಂತ ನಾನು ಮೊದಲಿಗೆ ಅನ್ನ ಮಾಡ್ಕೊಳ್ತಾ ಇದ್ದೀನಿ. ಹಾಗೆಯೇ ಇಲ್ಲಿ ನಾನು ಅಕ್ಕಿನ ವಾಶ್ ಮಾಡಿಟ್ಕೊಂಡಿದ್ದೀನಿ. ನಿನ್ನೆನೇ ರಾತ್ರಿ ನೆನೆ ಹಾಕಿಟ್ಟಿದ್ದೆ ಕಾಯಿ ದೋಸೆ ಮಾಡೋದಕ್ಕೆ. ಹಾಗೆಯೇ 1 ಕಪ್ಪಷ್ಟು ತೆಂಗಿನಕಾಯಿ ತುರಿಯನ್ನು ತೆಗೆದುಕೊಂಡಿದ್ದೀನಿ. ಈ ಲೋಟದಲ್ಲಿ ನಾನು 2 ಲೋಟ ಆಗುವಷ್ಟು ಅಕ್ಕಿನ ನೆನೆ ಹಾಕಿಟ್ಟಿದ್ದೆ ನಿನ್ನೆನೆ. ಇವಾಗ ನಾನು ಬೇಗ ಬೇಗ ಕಾಯಿ ದೋಸೆ ಮಾಡೋದಕ್ಕೆ ಮಿಕ್ಸಿಗೆ ಹಾಕ್ತಾ ಇದ್ದೀನಿ, ರುಬ್ಕೊಳ್ಬೇಕು ಇವಾಗ ಅಂತ. ಅಕ್ಕಿ ಹಾಗೂ ನಾನು ತೆಗೆದುಕೊಂಡಿರುವಂತಹ ಕಾಯಿ ತುರಿ ಹಾಗೆಯೇ ಸ್ವಲ್ಪನೇ ಸ್ವಲ್ಪ ಉಪ್ಪನ್ನು ಸೇರಿಸಿ ಇದನ್ನು ಚೆನ್ನಾಗಿ ಗ್ರೈಂಡ್ ಮಾಡ್ಕೊಳ್ಳಿ. ಇವತ್ತೇನಾಗ್ಬಿಟ್ಟಿತ್ತು ಅಂದರೆ ನಮ್ಮ ಮನೇಲಿ ಕರೆಂಟ್ ಇಲ್ಲಾಗಿತ್ತು. ಇನ್ವರ್ಟರ್ ಮೇಲೆ ಹೊಡೆಯೋದಕ್ಕೆ ಹೋಗಿದ್ದೆ. ನೋಡಿ, ಫುಲ್ ಹಾಕ್ಕೊಂಡ್ರೆ ಅಷ್ಟೊಂದು ಲೋಡ್ ತೆಗೆದುಕೊಳ್ಳೋದಿಲ್ಲ ನಮ್ಮ ಮನೇಲಿ ಇನ್ವರ್ಟ್ರ್, ಯಾಕೆಂತಂದರೆ ಅದು ತುಂಬ ಹಳೇದು. ಹಾಗಾಗಿ ಅದಾದ ನಂತರ ನಾನು ಮತ್ತೆ ಆಮೇಲೆ ವಾಪಸ್ ಅರ್ಧ ತೆಗೆದಿಟ್ಬಿಟ್ಟು ಅದಾದಮೇಲೆ ಮತ್ತೆ ಅರ್ಧ ಹೊಡ್ಕೊಂಡಿದ್ದೀನಿ. ಮೊದಲಿಗೆ ಫುಲ್ ಹಾಕಿಬಿಟ್ಟಿದ್ದೆ, ಆಮೇಲೆ ಗೊತ್ತಾಯಿತು ನನಗೆ ಬಂದುಬಿತ್ತು ಅಂತ, ಮತ್ತೆ ವಾಪಸ್ ಅರ್ಧ ತೆಗೆದ್ಬಿಟ್ಟು ಆಮೇಲೆ ಹೊಡ್ಕೊಂಡೆ ಮಿಕ್ಸಿಗೆ. ಇವಾಗ ನಾನು ಸ್ವಲ್ಪನೇ ಸ್ವಲ್ಪ ಮಿಕ್ಸಿಯಿಂದ ರುಬ್ಕೊಂಡು ಬಂದಿದ್ದೀನಿ. ಸ್ವಲ್ಪ ನುಣ್ಣಗೆ ಇದನ್ನು ರುಬ್ಕೊಳ್ಳಿ. ನೀವು ಇದನ್ನು ಉದ್ದಿನ ದೋಸೆ ಥರನೂ ಹಾಕ್ಕೊಳ್ಬಹುದು, ಇಲ್ಲ ಅಂತಂದರೆ ನೀರು ದೋಸೆ ಹಾಕ್ತೀವಲ್ವ ಹಾಗೂ ಹಾಕ್ಕೊಳ್ಬಹುದು ಇದನ್ನು. ಇವಾಗ ಮತ್ತೆ ಇನ್ನು ಮಿಕ್ಕಿರುವುದನ್ನು ನಾನು ಮಿಕ್ಸಿ ಜಾರಿಗೆ ಹಾಕ್ಕೊಂಡು ರುಬ್ಕೊಂಡು ಬರ್ತಾ ಇದ್ದೀನಿ. ಇವಾಗ ರುಬ್ಬಿದ್ದಾಯ್ತು ಎಲ್ಲನೂ ಕೂಡ. ನಾನು ಇದನ್ನು ರುಬ್ಬೋದೆಲ್ಲ ತೋರಿಸೋದಕ್ಕೆ ಹೋಗಿಲ್ಲ ಮಿಕ್ಸಿ ಎಲ್ಲನೂ. ಹಾಗೆಯೇ ನಾನು ಸ್ವಲ್ಪ ಜಾರನ್ನು ತೊಳೆದ್ಬಿಟ್ಟು ಇವಾಗ ಅದೇ ಪಾತ್ರೆಗೆ ಆ್ಯಡ್ ಮಾಡ್ಕೊಳ್ತೀನಿ. ಇದನ್ನು ಹೀಗೆ ನಾನು ತಿರುವಿ ಒಂದು 10 ನಿಮಿಷಗಳ ಕಾಲ ಮುಚ್ಚಿಟ್ಕೊಳ್ತೀನಿ. ಹಾಗೆಯೇ ನನಗೆ ಉಪ್ಪಿನ ಭರಣಿನ ಗಾಜಿಂದು ಸಿಕ್ಕಿಲ್ಲ, ಹಾಗಾಗಿ ನಾನು ಪ್ಲಾಸ್ಟಿಕ್ಕಲ್ಲೇ ಇಟ್ಕೊಂಡಿದ್ದೀನಿ. ನೋಡೋಣ ಎಲ್ಲಾದರೂ ಹೋದರೆ ಸಿಗುತ್ತಾ ಅಂತ ನೋಡಬೇಕು. ಇವಾಗ ನಾನು ಹೀಗೆ ಒಂದು 10ರಿಂದ 15 ನಿಮಿಷ ಮುಚ್ಚಿಟ್ಕೊಳ್ತೀನಿ ಈ ಅಕ್ಕಿ ಹಿಟ್ಟನ್ನು. ಅಷ್ಟರಲ್ಲಿ ಅನ್ನ ಕೂಡ ಆಗಿತ್ತು. ಅನ್ನ ನಾವು ತಿಳಿನ ಈ ಥರ ಸೋದಿಸ್ತೀವಿ, ಗೊತ್ತಿರಬಹುದು, ನಮ್ಮ ಕಡೆ ಎಲ್ಲ ಸಾಧಾರಣವಾಗಿ ಹೀಗೆ ಮಾಡ್ತಾರೆ. ಕುಕ್ಕರ್ ಊಟ ಮಾಡೋದ್ರಿಂದ ಗ್ಯಾಸ್ಟ್ರಿಕ್ ಆಗುತ್ತೆ ಅನ್ನೋಗೋಸ್ಕರ ನಮ್ಮ ಮನೇಲಿ, ನಮ್ಮ ಅಮ್ಮನ ಮನೇಲಿ ಬಳಸ್ತಾರೆ ಕುಕ್ಕರನ್ನೆಲ್ಲ, ಇಲ್ಲಿ ಬಳಸೋದಿಲ್ಲ. ನಮ್ಮ ಹಸ್ಬೆಂಡ್ ಮನೇಲಿ ಸ್ವಲ್ಪ ತುಂಬಾ ಕಡಿಮೆ ಕುಕ್ಕರ್ ಬಳಸೋದು. ಹಾಗಾಗಿ ನಾನು ಪಾತ್ರೆಯಲ್ಲಿ ಅಡುಗೆ ಮಾಡ್ಕೊಳ್ತೀನಿ.
ಹಾಗೆಯೇ ನಾನು ಅನ್ನ ಗಂಜಿ ಎಲ್ಲನೂ ಮಾಡಿಟ್ಕೊಂಡೆ. ಸಾಂಬಾರಿತ್ತು ನಿನ್ನೆದೆ, ಹಾಗಾಗಿ ನಾನು ಮತ್ತೆ ಸಾಂಬಾರು ಮಾಡೋದಕ್ಕೆ ಹೋಗಿಲ್ಲ ಇವತ್ತು. ಅದನ್ನೇ ಬಿಸಿ ಮಾಡಿ ಊಟ ಮಾಡೋದಷ್ಟೇ ಇವತ್ತಿನ ಕೆಲಸ. ಹಾಗೆಯೇ ಅಷ್ಟರಲ್ಲಿ ದೋಸೆ ಹಾಕೋದಕ್ಕೆ ಬಂದಿದ್ದೆ ಇವತ್ತು. ಇವತ್ತಿನ ದೋಸೆ ಯಾಕೋ ಗೊತ್ತಿಲ್ಲ, ಈ ಕಬ್ಬಿಣದ ತವ ಮೇಲೆ ಎದ್ದೇ ಇಲ್ಲ. ಆದಷ್ಟು ಬೇಗ ನಾನು ಕೂಡ ಒಂದು ನಾನ್ ಸ್ಟಿಕ್ ತವಾನ ತೆಗೆದುಕೊಳ್ಬೇಕು. ಒಮ್ಮೊಮ್ಮೆ ತುಂಬ ಚೆನ್ನಾಗಿ ಏಳುತ್ತೆ, ಯಾಕೋ ಗೊತ್ತಿಲ್ಲ ಇವತ್ತೇ ನಾನು ಮಾಡಿರುವಂಥ ಕಾಯಿ ದೋಸೆ ಇದ್ರ ಮೇಲೆ ಸರಿಯಾಗಿ ಎದ್ದಿಲ್ಲ. ನಾನು ಒಂದಿನ ಉದ್ದಿನ ದೋಸೆ, ಒಂದಿನ ಕಾಯಿ ದೋಸೆ ಹೀಗೆಲ್ಲ ಮಾಡ್ತಾಯಿದ್ದೆ. ನೋಡೋಣ ಇವತ್ತು ವಿಡಿಯೋ ಮಾಡೋಣ ಅಂತ ಹೊರಟ್ರೆ ಈ ಥರ ಆಯಿತು. ದೋಸೆ ಹಾಕಿದ್ರೆ ಚೆನ್ನಾಗಿ ಎದ್ಕೊಂಡು ಬಂದಿಲ್ಲ. ನೀವು ಕಾಯಿ ದೋಸೆ ಯಾವ ಥರ ಮಾಡ್ತೀರಾ ಅಂತ ನನಗೂ ಕೂಡ ಕಮೆಂಟಲ್ಲಿ ತಿಳಿಸಿ. ಎಷ್ಟೊತ್ತು ಟ್ರೈ ಮಾಡಿದ್ರೂ ಕೂಡ ಈ ಕಾಯಿ ದೋಸೆ ಎದ್ದೇ ಇಲ್ಲ. ಅದಾದ ನಂತರ ನಾನು ಸ್ವಲ್ಪ ಎದ್ದಿದ್ರಲ್ಲೇ ತಿಂಡಿ ಮುಗಿಸಿದ್ದೆ. ಕೆಲವೊಮ್ಮೆ ಅಕ್ಕಿನೂ ಅಂಟಂಟಿದ್ರೆ ಕೆಲವೊಂದು ಅಕ್ಕಿಯಿಂದನೂ ಇರುತ್ತೆ ದೋಸೆ ಎದ್ದು ಬರಲ್ಲ. ಏನೋ ಹೆಚ್ಚು ಕಡಿಮೆ ಆಯಿತು, ಅದೇನಂತ ನನಗೂ ಗೊತ್ತಾಗಿಲ್ಲ. ಇವತ್ತು ನೋಡಿ ನಾನು ಹೇಗೆ ಓದಾಡ್ತಾ ಇದ್ದೀನಿ ಅಂತ, ದೋಸೆ ಏಳೋದಿಲ್ಲ ಅಂತ. ಅಷ್ಟೊಂದು ನೀಟಾಗಿ ಇವತ್ತು ಕಾಯಿ ದೋಸೆ ಎದ್ದು ಬರಲಿಲ್ಲ, ಆದ್ರೂ ಪರವಾಗಿಲ್ಲ, ಸ್ವಲ್ಪ ಸ್ವಲ್ಪ ಎದ್ದು ಬಂದಿತ್ತು. ಅದನ್ನೇ ನಾನು ಟೀ ಕುಡಿದೆ. ಏನು ಮಾಡೋದಕ್ಕಾಗಲ್ಲ, ಎಲ್ಲ ದಿನವೂ ಒಂದೇ ಥರ ಇರೋದಿಲ್ಲ ಅಲ್ವಾ. ಹಾಗಾಗಿ ಇಲ್ಲಿ ನೀವು ಕೈ ನೋಡಿ, ನನ್ನ ಹಸ್ಬೆಂಡ್ ಇವಾಗ ದೋಸೆ ಹಾಕೋದಕ್ಕೆ ಬಂದಿದ್ದಾರೆ, ಆದ್ರೂ ಅವ್ರ ಹತ್ರನೂ ಆಗಿಲ್ಲ. ನಿನ್ನ ಹತ್ರ ದೋಸೆ ಹಾಕೋದಕ್ಕಾಗಲ್ಲ, ನಾನು ನೋಡ್ತೀನಿ ಅಂತ ಬಂದಿದ್ರು, ಅವ್ರ ಹತ್ರನೂ ಆಗಿಲ್ಲ. ಆಮೇಲೆ ಹೊರಟೋದ್ರು. ಇವತ್ತು ಬುಧವಾರ 10 ಗಂಟೆ ಆಗಿದೆ. ನಾನು ಬೆಳಿಗ್ಗೆನೇ ವ್ಲಾಗನ್ನು ಶುರು ಮಾಡಿದ್ದೆ, ತಿಂಡಿ ಮಾಡ್ತಾ ಹಾಗೇನೆ ಅಡುಗೆ ಕೆಲಸಗಳನ್ನು ಮುಗಿಸಿದ್ದೆ. ನಿನ್ನೆ ನಾನು ವ್ಲಾಗ್ ಮಾಡಿರಲಿಲ್ಲ, ಹಾಗಾಗಿ ನಾನು ಬೆಳಿಗ್ಗೆನೇ ವ್ಲಾಗನ್ನು ಶುರು ಮಾಡಿದ್ದೆ. ನಿನ್ನೆ ಎಲ್ಲ ಮನೆ ಕೆಲಸಕ್ಕೆ ಸರಿಯಾಯಿತು. ಹಾಗೆಯೇ ನಾನು ರಾಗಿ ಗಾಳಿಸ್ಬಿಟ್ಟು, ರಾಗಿನ ವಾಶ್ ಮಾಡಿಬಿಟ್ಟು ಗಾಳಿಸ್ಬಿಟ್ಟು ಅದನ್ನು ಕೂಡ ಹಿಟ್ಟಿಗೆ ಕೊಟ್ಟಿದ್ದೆ. ಹಿಟ್ಟಾಗಿದೆ ಇಲ್ಲಿದು, ನೀವು ನೋಡ್ತಾ ಇರ್ಬೋದು. ಹಾಗೆಯೇ ಬಿಸಿಲಿಗೆಲ್ಲ ತಂದಿರುವಂಥ ಧನಿಯಾ ಬೀಜ ಹಾಗೆ ಮೆಣಸೆಲ್ಲ ಹಾಕ್ತಾ ಹಾಗೆ ಟೈಮ್ ಆಗೋಗ್ಬಿಡ್ತು. ಅದಾದ ನಂತರ ಮತ್ತೆ ವ್ಲಾಗ್ ಮಾಡೋದಕ್ಕೂ ಆಗಿರಲಿಲ್ಲ, ಯಾಕೆಂತಂದರೆ ನನ್ಗೆ ಸ್ವಲ್ಪ ಟಯರ್ಡ್ ಆಗಿಬಿಟ್ಟಿತ್ತು ನಿನ್ನೆ ಎಲ್ಲ ಫುಲ್ಲು. ಹಾಗಾಗಿ ನಾನು ವ್ಲಾಗ್ ಮಾಡಿರಲಿಲ್ಲ. ಯಾರೋ ಕೇಳ್ತಾ ಇದ್ರು, ನೀವು ಮಜ್ಜಿಗೆ ಹೇಗೆ ಮಾಡ್ತೀರಾ, ಮಜ್ಜಿಗೆ ಮಾಡೋದನ್ನು ತೋರಿಸಿ ಅಂತ. ಇವಾಗ ನಾನು ತೋರಿಸ್ತೀನಿ ಮಜ್ಜಿಗೆ ಮಾಡೋದು ಕೂಡ. ಡೈಲಿ ನಾನು ಕಾಯಿ ದೋಸೆ ಮಾಡಿದಾಗ ನನ್ನ ದೋಸೆ ಬಂಡಿ ಮೇಲೆ ಚೆನ್ನಾಗೇ ಏಳ್ತಾ ಇತ್ತು, ದೋಸೆ ಬರ್ತಾ ಇತ್ತು ಚೆನ್ನಾಗಿ. ಇವತ್ತು ಯಾಕೋ ಗೊತ್ತಿಲ್ಲ, ಕೆಲವೊಮ್ಮೆ ಹೀಗೆಲ್ಲ ಆಗುತ್ತೆ. ಯಾವಾಗಲೂ ಚೆನ್ನಾಗಿ ಬರ್ತಾ ಇತ್ತು. ನಾನು ಇವತ್ತು ವಿಡಿಯೋ ಮಾಡೋದಕ್ಕೆ ಹೋಗಿದ್ದೆ ಅಂತ ಏನೋ ಗೊತ್ತಿಲ್ಲ, ದೋಸೆನೂ ಚೆನ್ನಾಗಿ ಬಂದಿಲ್ಲ, ಸ್ವಲ್ಪ ಸ್ವಲ್ಪನೇ ಎದ್ಕೊಂಡು ಬಂತು. ನಾನ್ ಸ್ಟಿಕ್ ತವ ಮೇಲೆ ಚೆನ್ನಾಗಿ ಏಳುತ್ತೆ ಅಂತ ಅಂದ್ಕೊಂಡಿದ್ದೀನಿ. ನಾನು ಕೂಡ ಒಂದು ನಾನ್ ಸ್ಟಿಕ್ ತವನ ತೆಗೆದುಕೊಳ್ಬೇಕು. ಅದು ಕಬ್ಬಿಣದ ತವ, ಹಾಗಾಗಿ ಕೆಲವೊಮ್ಮೆ ಏಳೋದಿಲ್ಲ ಕಾಯಿ ದೋಸೆ ಮಾಡಿದಾಗ.
ನೀವು ಕಾಯಿ ದೋಸೆ ಹೇಗೆ ಮಾಡ್ತೀರಾ ಅಂತ ನನಗೆ ಕಾಮೆಂಟಲ್ಲಿ ತಿಳಿಸಿ. ನಾನು ಕಾಯಿ ದೋಸೆ ಮಾಡಿರುವ ವಿಡಿಯೋನ ಹಾಕಬಾರ್ದು ಅಂತ ಅಂದ್ಕೊಂಡಿದ್ದೆ. ಎಲ್ಲ ದಿನವೂ ನಾವು ಪರ್ಫೆಕ್ಟಾಗಿ ಕೆಲಸ ಮಾಡ್ಕೊಂಡು ಹೋಗ್ತೀವಿ ಅನ್ನೋದಕ್ಕೆ ಸಾಧ್ಯವಿಲ್ಲ, ಕೆಲವೊಮ್ಮೆ ಹೀಗೇನೂ ಆಗುತ್ತೆ ಅನ್ನೋಕ್ಕೋಸ್ಕರ ನಾನು ವಿಡಿಯೋನ ಹಾಗೆ ಇಟ್ಟಿದ್ದೀನಿ, ಅದನ್ನು ನಾನು ಡಿಲೀಟ್ ಮಾಡಿಲ್ಲ. ಹಾಗೆಯೇ ಹಸ್ಬೆಂಡಿನ ಮನೇಲೇ ಇದ್ದಾರೆ. ಇವಾಗ ನಾನು ರಾಗಿ ಹಿಟ್ಟು ಮಾಡಿಸಿದ್ದನ್ನು ಓಪನ್ ಮಾಡಿ ತೋರಿಸ್ತೀನಿ. ಇಲ್ಲೇ ಕೆಳಗಡೆ ಇದೆ ಡಬ್ಬ ಕೂಡ. ಇವಿಷ್ಟು ರಾಗಿ ಹಿಟ್ಟು ನನಗೆ 2 ತಿಂಗಳ ಬರ್ತದೆ. ನಾನು ರಾಗಿ ಗಂಜಿ ಅಷ್ಟೇ ಮಾಡ್ತೀನಿ. ಕೆಲವೊಮ್ಮೆ ಇದ್ರೂ ರಾಗಿ ರೊಟ್ಟಿ ಮಾಡ್ತಾರೆ, ತುಂಬ ಟೇಸ್ಟಿಯಾಗಿರುತ್ತೆ. ನಾನು ಯಾವತ್ತಾದರೂ ಮಾಡಿದ್ರೆ ಒಮ್ಮೆ ನಿಮಗೆ ವಿಡಿಯೋ ಹಾಕ್ತೀನಿ, ನಿಮ್ಮ ಜೊತೆಲೂ ಕೂಡ ಶೇರ್ ಮಾಡ್ಕೊಳ್ತೀನಿ. ಎಲ್ಲ ಅಡುಗೆ ಕೆಲಸಗಳು ಮುಗ್ದಿದೆ, ಇನ್ನು ಮಜ್ಜಿಗೆ ಮಾಡೋದೊಂದೇ ಬಾಕಿ ಇದೆ. ಹಾಗೆಯೇ ನಾನು ಬಟ್ಟೆ ವಾಶ್ ಮಾಡೋದಕ್ಕೂ ಹೋಗಬೇಕು. ಅದಾದ ನಂತರ ನಿಮಗೆ ವಿಡಿಯೋನ ಎಡಿಟಿಂಗ್ ಮಾಡಿ ಪಬ್ಲಿಷ್ ಕೂಡ ಮಾಡಬೇಕು. ನಿನ್ನೆ ವಿಡಿಯೋ ಮಾಡಿಲ್ಲ ಅಂತಂದರೆ ನೋಡಿ, ಬೆಳಗ್ಗೆನೆ ವಿಡಿಯೋ ಸ್ಟಾರ್ಟ್ ಮಾಡಿರಬೇಕು. ನಿನ್ನೆ ಯಾಕೋ ಗೊತ್ತಿಲ್ಲ, ಮನೆ ಕೆಲಸ ತುಂಬ ಇತ್ತು, ಹಾಗಾಗಿ ನನಗೆ ವಿಡಿಯೋ ಮಾಡೋದಕ್ಕಾಗಿಲ್ಲ. ನೋಡೋಣ, ಇವಾಗ ಮೊದಲಿಗೆ ಮಜ್ಜಿಗೆ ಮಾಡ್ತೀನಿ. ನಾನು ಮಜ್ಜಿಗೆ ಹೇಗೆ ಮಾಡ್ತೀನಿ ಅಂತ ತೋರಿಸ್ತೀನಿ, ಅದಾದ ನಂತರ ನೋಡೋಣ. ಈ ಮಜ್ಜಿಗೆಗೆ ನಾನು ಇವಾಗ ಸ್ವಲ್ಪನೇ ಸ್ವಲ್ಪ ನೀರನ್ನು ಸೇರಿಸ್ತೀನಿ.
ನೋಡಿದ್ರಲ್ವ, ಮಜ್ಜಿಗೆ ರೆಡಿಯಾಗಿದೆ. ನಾನು ನಂದಿನಿ ಹಾಲಿನ ಪ್ಯಾಕೆಟಿಂದ ಮಜ್ಜಿಗೆ ಮಾಡೋದು. ನಾನಿವಾಗ ಮಜ್ಜಿಗೆ ಕಡ್ದ್ನಲ್ವ, ಬೆಣ್ಣೆ ಬರುವವರಿಗೆಲ್ಲ ಕಡಿಯೋದಿಲ್ಲ. ಯಾಕೆಂತಂದರೆ ಪ್ಯಾಕೆಟ್ ಹಾಲಿಂದೆಲ್ಲ ಅಷ್ಟೊಂದು ಬೆಣ್ಣೆ ಬರೋದಿಲ್ಲ. ಹಾಗಾಗಿ ನಾನು ಬೆಣ್ಣೆ ತರಿಸೋದ್ರವರೆಗೂ ಕಡಿಯೋದಿಲ್ಲ. ಒಂದು 5-10 ನಿಮಿಷ ಅಷ್ಟೇ ಕಡಿತೀನಿ ಮಜ್ಜಿಗೆನ ಕುಡಿಯೋದಕ್ಕಷ್ಟೇ. ಕೆಲವರು ಮಿಕ್ಸಿಲೂ ಕೂಡ ಮಾಡ್ಕೊಳ್ತಾರೆ. ಮಿಕ್ಸಿಲಿ ಮಾಡೋದಕ್ಕಿಂತ ಈ ಥರ ಕಡ್ಗೋಲು ಇರುತ್ತಲ್ವ, ಅದ್ರಲ್ಲಿ ಮಾಡ್ಕೊಂಡ್ರೆ ತುಂಬ ಟೇಸ್ಟಿಯಾಗಿರುತ್ತೆ. ಹಾಗೆಯೇ ಒಂದು ಸ್ಟೀಲಿಂದಿತ್ತು, ಅದು ಹಾಳಾಗಿದೆ. ಸ್ಟೀಲಿನ ತೆಗೆದುಕೊಂಡ್ರೆ ಅದು ಪದೇ ಪದೇ ಹಾಳಾಗುತ್ತೆ ಅನ್ನೋಗೋಸ್ಕರ ನಾನಿವಾಗ ಕಟ್ಟಿಗೆದೇ ಕಡ್ಗೋಲನ್ನು ಯೂಸ್ ಮಾಡ್ತೀನಿ. ತುಂಬ ಟೇಸ್ಟಿಯಾಗಿರುತ್ತೆ ಮಜ್ಜಿಗೆನೂ ಕೂಡ. ಇವಾಗ ನಾನು ಕಡ್ದಿದ್ದೆ ಅಲ್ಲ, ಅದರಲ್ಲಿ ಒಂದು 2ರಿಂದ 3 ಸ್ಪೂನ್ ಆಗುವಷ್ಟು ಮತ್ತೆ ನಾನು ಮಜ್ಜಿಗೆನ ತೆಗೆದಿಟ್ಕೊಳ್ತೀನಿ. ಉಪ್ಪನ್ನೆಲ್ಲ ಸೇರಿಸಬಾರ್ದು, ಹಾಗೇನೆ ತೆಗೆದಿಟ್ಕೊಳ್ಬೇಕು. ಒಂದು 2ರಿಂದ 3 ಟೇಬಲ್ ಸ್ಪೂನಷ್ಟು. ಮತ್ತೆ ನಾನು ಮಜ್ಜಿಗೆ ಕಡ್ದಿದ್ದೆ ಅಲ್ವಾ, ಅದೇ ಪಾತ್ರೆಗೆ ಹಾಕಿಟ್ಕೊಳ್ತೀನಿ. ರಾತ್ರಿ ಮತ್ತೆ ಅದಕ್ಕೆ ಹಾಲನ್ನು ಸೇರಿಸ್ತೀನಿ. ಅದಾದ ನಂತರ ಮಾರನೇ ದಿನ ಮತ್ತೆ ಮಜ್ಜಿಗೆ ಕಡಿಯೋದು. ಹೀಗೇನೆ ಡೈಲಿ ನಾನು ಮಜ್ಜಿಗೆ ಮಾಡೋದು. ನಂದಿನಿ ಹಾಲು ಪ್ಯಾಕೆಟಿಂದ ಮಜ್ಜಿಗೆ ಮಾಡಿದ್ರೆ ಸ್ವಲ್ಪ ಟೇಸ್ಟಿಯಾಗಿರುತ್ತೆ. ಆರೋಗ್ಯ ಪ್ಯಾಕೆಟಿಂದ ಮಾಡಿದ್ರೆ ಈ ಥರ ಬಬಲ್ಸ್ ಬರುತ್ತೆ. ನಿನ್ನೆ ನಾನು ಹಾಕಿರೋದು ಆರೋಗ್ಯ ಪ್ಯಾಕೆಟಿನ ಹಾಲಾಗಿತ್ತು, ಹಾಗಾಗಿ ಅದು ಬಬಲ್ಸ್ ಬಂದಿತ್ತು. ಅದನ್ನೆಲ್ಲ ತೆಗ್ದು ನಾನು ಬಬಲ್ಸನ್ನೆಲ್ಲ ಅದಕ್ಕೇನೆ ನಾನು ಒಂದು ಹುಟ್ಟಲ್ಲಿ ಎತ್ತಿದ್ದು. ನಂದಿನಿ ಪ್ಯಾಕೆಟಿಂದ ಮಾಡಿ ತುಂಬ ಟೇಸ್ಟಿಯಾಗಿರುತ್ತೆ. ನಾನು ಇವತ್ತು ನಂದಿನಿ ಹಾಲು ಪ್ಯಾಕೆಟನ್ನು ತೆಗೆದುಕೊಂಡಿದ್ದೀನಿ, ಅದರಲ್ಲೇ ಮಜ್ಜಿಗೆ ಮಾಡ್ತೀನಿ ಇವತ್ತು. ಬೇಸಿಗೆಗಾಲಕ್ಕೆ ಮನೇಲೇ ಮಜ್ಜಿಗೆ ಮಾಡ್ಕೊಂಡು ಕುಡಿದ್ರೆ ತುಂಬ ಟೇಸ್ಟಿಯಾಗಿರುತ್ತೆ. ಬೇಸಿಗೆಗಾಲ ಅಂತಲ್ಲ, ನಮ್ಮ ಮನೇಲಿ ಯಾವತ್ತೂ ಮಾಡ್ತಾಯಿದ್ವಿ. ಒಮ್ಮೆ ಏನಾಗಿತ್ತು ಅಂದರೆ ಇಬ್ಬರಿಗೂ ಹುಷಾರಿರಲಿಲ್ಲ, ಜ್ವರ ಆಗಿತ್ತು. ಆದರೆ ಮಜ್ಜಿಗೆ ಕುಡಿದ್ರೆ ಮತ್ತೆ ಕೋಲ್ಡ್ ಆಗುತ್ತೆ, ಮತ್ತೆ ಜ್ವರ ಬರ್ಬೋದು ಅನ್ನೋಗೋಸ್ಕರ ನಾನು ಮಜ್ಜಿಗೆ ಪಾತ್ರೆನೇ ತೆಗೆದುಬಿಟ್ಟಿದ್ದೆ, ಬೇಡ ಒಂದು ಸ್ವಲ್ಪ ದಿನ ಅಂತ. ಹಾಗಾಗಿ ಮಜ್ಜಿಗೆ ಮಾಡೋದನ್ನು ಅದ್ರ ನಂತರ ನಂದು ನಿಂತ ಹೋಗ್ಬಿಟ್ಟಿತ್ತು. ಒಂದು 2-3 ಮಂತ್ಸ್ ಆಗಿತ್ತು. ಇವಾಗ ಮತ್ತೆ ಶುರು ಮಾಡಿದ್ದೀನಿ. ಅದ್ರ ಜೊತೆ ಸ್ವಲ್ಪನೇ ಸ್ವಲ್ಪ ಪೆಪ್ಪರ್ ಪೌಡ್ರನ್ನು ಹಾಕಬೇಕು, ಮೆಣಸಿನ್ಕಾಳು ಪೌಡ್ರನ್ನು ಹಾಕಿ ಉಪ್ಪು ಹಾಕಿ ಕುಡಿಬೇಕು, ತುಂಬ ಟೇಸ್ಟಿಯಾಗಿರುತ್ತೆ. ಶೀತ ಆಗುತ್ತೆ ಅಲ್ವಾ ಅವರಿಗೆಲ್ಲ, ಶೀತನೂ ಕೂಡ ಆಗಲ್ಲ ಅಷ್ಟೊಂದು. ನಮ್ಮನೇಲಿ ನಾವು ಹಾಗೇನೆ ಮಾಡೋದು. ಪೆಪ್ಪರ್ ಪೌಡ್ರು ಕೂಡ ಮುಗ್ದೋಗಿದೆ, ಅದನ್ನು ತಂದ್ಕೊಳ್ಬೇಕು. ಇಲ್ಲಾಂತಂದರೆ ಮೆಣಸಿನ್ಕಾಳನ್ನ ಮನೇಲೇ ಹಿಟ್ಟು ಮಾಡ್ಕೊಳ್ಬೋದು. ಅಮ್ಮನ ಮನೇಲಿ ಮೆಣಸಿನ್ಕಾಳು ತುಂಬ ಇತ್ತು, ತರೋದನ್ನು ಮರ್ತೋಗಿದ್ದೆ. ಒಮ್ಮೆ ಅಮ್ಮನ ಮನೆಗೆ ಹೋದಾಗ ಮೆಣಸಿನ್ಕಾಳು ತಂದುಬಿಟ್ಟು ಪೌಡರ್ ಮಾಡಿ ಅದನ್ನು ನಾನು ಮಜ್ಜಿಗೆಗೆ ಹಾಕೋದಕ್ಕೆ ತಂದಿಟ್ಕೊಳ್ತೀನಿ.
ಸಂಡೇ ಕ್ಲೀನಿಂಗ್ ಕೂಡ ಅರ್ಧಕ್ಕೆ ಸ್ಟಾಪ್ ಆಗಿಬಿಟ್ಟಿದೆ. ನಾನು ಕಿಚನ್ ರೂಮ್ ಕ್ಲೀನ್ ಮಾಡುವಷ್ಟರಲ್ಲಿ ನನ್ನ ಹಸ್ಬೆಂಡ್ಗೆ ತುಂಬಾ ಹುಷಾರಿರಲಿಲ್ಲ. ಅದಾದ ನಂತರ ನಾನು ಅಷ್ಟಕ್ಕೆ ಸ್ಟಾಪ್ ಮಾಡಿದ್ದೆ. ಮಂಡೇ ನಾನು ಆ ವ್ಲಾಗನ್ನು ಕಂಟಿನ್ಯೂ ಮಾಡಿ ಹಾಕಿದ್ದೆ. ಹಾಗೆಯೇ ಇನ್ನು ಬೆಡ್ರೂಮು ಪಕ್ಕದಲ್ಲಿ ಎಲ್ಲೂ ಕ್ಲೀನ್ ಆಗಿಲ್ಲ, ಅವ್ರಿಗೆ ತುಂಬಾ ಹುಷಾರಿಲ್ಲ, ಮನೇಲೇ ಇದ್ದಾರೆ, 2-3 ಡೇಸ್ ಆಯಿತು. ಹಾಗಾಗಿ ನಾನು ಏನನ್ನೂ ಕ್ಲೀನ್ ಮಾಡೋದಕ್ಕೆ ಹೋಗಿಲ್ಲ, ನಿನ್ನೆ ವಿಡಿಯೋನೂ ಮಾಡಿಲ್ಲ. ನೋಡೋಣ, ಅವರಿಗೂ ಕೂಡ ಆದಷ್ಟು ಬೇಗ ಹುಷಾರಾಗಲಿ. ಸಂಡೇ ಮಧ್ಯಾಹ್ನ ಶುರುವಾಗಿತ್ತು, ನಾನು ಕ್ಲೀನಿಂಗ್ ಮಾಡ್ತಾ ಇದ್ದೆ, ನೋಡಿದ್ರೆ ಹುಷಾರಿಲ್ಲ ಅಂತ ಮಲಗಿದ್ರು. ನಾನೇನೋ ಸ್ವಲ್ಪ ಹುಷಾರಿಲ್ಲ ಅಂತ ಹೇಳ್ಬಿಟ್ಟು ಕ್ಲೀನಿಂಗ್ ಮಾಡ್ತಾನೆ ಇದ್ದೆ. ಅದಾದ ನಂತರ ಅವ್ರಿಗೆ ತುಂಬಾ ಹುಷಾರಿರ್ಲಿಲ್ಲ. ಅದಾದ ನಂತರ ತುಂಬಾ ಹುಷಾರಿರ್ಲಿಲ್ಲ. ಮಂಡೇ ಫುಲ್ ಹಾಸ್ಪಿಟ್ಲಿಗೆ ತಿರುಗಾಡಿದ್ದೆ. ಡಾಕ್ಟರ್ ಸ್ವಲ್ಪ ಬೆಡ್ ರೆಸ್ಟ್ ಹೇಳಿದ್ದಾರೆ, ಹಾಗಾಗಿ ಅವರು ಮನೇಲೇ ಮಲಗಿದ್ದಾರೆ. ನೋಡೋಣ, ಅವರು ಆದಷ್ಟು ಬೇಗ ಹುಷಾರಾಗಲಿ. ಅದಾದ ನಂತರ ನಾನು ಕ್ಲೀನಿಂಗ್ ಕೆಲಸನ ಮುಂದುವರಿಸಬೇಕು. ಯಾಕೆಂತಂದರೆ ಅವರಿಗೂ ನಾನು ಸ್ವಲ್ಪ ಕೇರ್ ಮಾಡಬೇಕು, ಹಾಗೆ ವಿಡಿಯೋನೂ ಕೂಡ ನಿಮ್ಗೆ ಹೋಗಬೇಕು. ಎಲ್ಲನೂ ಒಮ್ಮೆಲೆ ಮಾಡ್ಕೊಳ್ಳೋದಕ್ಕೆ ಆಗಲ್ಲ, ಮನೆ ಕೆಲಸನೂ ನಿಭಾಯಿಸ್ಕೊಂಡು ಹೋಗಬೇಕು. ಹಾಗಾಗಿ ನೋಡೋಣ, ಯುಗಾದಿ ಹಬ್ಬ ಅಷ್ಟರಲ್ಲಿ ಮನೆ ಕ್ಲೀನಿಂಗ್ ಎಲ್ಲ ಆಗಬೇಕಿತ್ತು. ತುಂಬ ಜನ ಕೇಳ್ತಾಯಿದ್ರು, ನೀವು ಯುಗಾದಿ ಹಬ್ಬನ ಮಾಡಲ್ವಾ ಅಂತ. ಮಾಡ್ತೀವಿ, ಅದಕ್ಕೋಸ್ಕರನೇ ನಾನು ಮನೆ ಕ್ಲೀನ್ ಮಾಡೋದಕ್ಕೆ ಶುರು ಮಾಡಿದ್ದೆ. ಕಿಚನ್ ಒಂದಾಗಿತ್ತು, ಅದಾದ ನಂತರ ಇನ್ನು ಏನೋ ಕೆಲಸ ಆಗಿಲ್ಲ. ತುಂಬ ಗ್ರ್ಯಾಂಡಾಗಿ ಏನು ಆಚರಿಸಲ್ಲ, ಸಿಂಪಲ್ಲಾಗಿ ಆಚರಿಸೋದು. ನಾನು ಹೇಗೆ ಯುಗಾದಿ ಹಬ್ಬನ ಆಚರಿಸಿದ್ದೀನಿ ಅಂತ ನಿಮ್ಮ ಜೊತೆಲೂ ಕೂಡ ಶೇರ್ ಮಾಡ್ಕೊಳ್ತೀನಿ. ನೋಡೋಣ ಇವತ್ತಿನ ದಿನ ಎಲ್ಲ ಹೇಗೋಗುತ್ತೆ ಅನ್ನೋದನ್ನು ಕೂಡ. ನಾನಿವಾಗ ಬಟ್ಟೆ ವಾಶ್ ಮಾಡೋದಕ್ಕೆ ಹೋಗಬೇಕು. ನಾನು ಈ ವ್ಲಾಗನ್ನು ಇಲ್ಲಿಗೆ ಮುಗಿಸ್ತೀನಿ. ಎಡಿಟಿಂಗ್ ಮಾಡಿ ನಿಮಗೆ ಈ ವ್ಲಾಗ್ ಈವ್ನಿಂಗ್ ಅಷ್ಟರಲ್ಲಿ ಹಾಕ್ತೀನಿ. ಮಧ್ಯಾಹ್ನ ಒಂದು ವ್ಲಾಗ್ ಮಾಡಿ ಇಟ್ಕೊಳ್ತೀನಿ, ನಾಳೆ ಹಾಕೋದಕ್ಕಾಗುತ್ತೆ. ಇವತ್ತಿನ ವ್ಲಾಗನ್ನು ನಾನು ಇವತ್ತೇ ಎಡಿಟಿಂಗ್ ಮಾಡಿ ಹಾಕಬೇಕು ಅಂದರೆ ಸ್ವಲ್ಪ ಎಲ್ಲ ಕೆಲಸನೂ ಹೆವಿ ಆಗಿಬಿಡುತ್ತೆ, ಅದಕ್ಕೋಸ್ಕರ ನೋಡೋಣ. ಈ ವ್ಲಾಗನ್ನು ನಾನು ಇಲ್ಲಿಗೆ ಮುಗಿಸ್ತೀನಿ. ವಿಡಿಯೋ ಇಷ್ಟ ಆಗಿದ್ದಲ್ಲಿ ಒಂದು ಲೈಕ್ ಮಾಡೋದನ್ನು ಮರಿಬೇಡಿ. ಹೊಸಬರಾಗಿದ್ದಲ್ಲಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಿಮ್ಮ ಅನಿಸಿಕೆಗಳನ್ನೆಲ್ಲ ಕಾಮೆಂಟಲ್ಲಿ ತಿಳಿಸಿ. ಸಿಗೋಣ ಮುಂದಿನ ವಿಡಿಯೋದಲ್ಲಿ. ಅಲ್ಲಿವರೆಗೂ ನಿಮಗೆ ಧನ್ಯವಾದ. ಇದೊಂದು ಸಿಂಪಲ್ ವ್ಲಾಗ್ ಆಗಿತ್ತು ಫ್ರೆಂಡ್ಸ್.